ನಮಸ್ಕಾರ. ವಣಗೂರಿನ ಮಂದೆಯ ಎಲ್ಲ ಬಾಂಧವರಿಗೂ ಕೂಡ ಶುಭಕಾಮನೆಗಳನ್ನು ಹೇಳ್ತಾ, ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸುಗ್ಗಿ ಹಾಗೂ ಜಾತ್ರಾ ಮಹೋತ್ಸವವನ್ನು ಇದೇ ತಿಂಗಳು ಅಂದರೆ ಮಾರ್ಚ್ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ತಾರೀಕಿನಂದು ಬಹಳ ವಿಜೃಂಭಣೆಯಿಂದ ಆಚರಿಸಲು ವಣಗೂರಿನ ಎಲ್ಲ ಗ್ರಾಮಸ್ಥರು ಸೇರಿ ತೀರ್ಮಾನಿಸಿದ್ದು, ತಮಗೆಲ್ರಿಗೂ ಕೂಡ ಆತ್ಮೀಯವಾಗಿ ಆಹ್ವಾನಿಸಿರ್ತಾರೆ. ತಾವೆಲ್ಲರೂ ಕೂಡ ಕುಟುಂಬ ಸಮೇತರಾಗಿ ಬಂದು ಆ ದೇವಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಎಲ್ಲರೂ ಕೂಡ ಕೋರಿಕೊಳ್ತಾ ಇದ್ದಾರೆ. ಬನ್ನಿ, ಹಾಗಾದರೆ ಗ್ರಾಮಸ್ಥರೆಲ್ಲ ಏನು ಹೇಳ್ತಾ ಇದ್ದಾರೆ ಅಂತ ಕೇಳ್ಕೊಂಡು ಬರೋಣ.
H B S News Info.
ಎರಡು ಸಾವಿರ ಇಪ್ಪತ್ನಾಲ್ಕನೇ ಸಾಲಿನ ಶ್ರೀಸಬ್ಬಮ್ಮ ದೇವಿ ಸುಗ್ಗಿ ಮತ್ತು ಜಾತ್ರಾಮಹೋತ್ಸವ ದಿನಾಂಕ ಇಪ್ಪತ್ನಾಲ್ಕು ಮೂರು ಎರಡು ಸಾವಿರ ಇಪ್ಪತ್ನಾಲ್ಕು ಭಾನುವಾರ ಮತ್ತು ಇಪ್ಪತ್ತೈದು ಮೂರು ಎರಡು ಸಾವಿರ ಇಪ್ಪತ್ನಾಲ್ಕು ಸೋಮವಾರ ಮಾಲ್ಮನೆಪಟ್ಲಗ್ರಾಮಸ್ಥರ ಸಮ್ಮುಖದಲ್ಲಿ ನಡೆಯಲಿದೆ.
ಎಲ್ರಿಗೂ ಬೆಳಗಿನ ಶುಭೋದಯ. ನಾನು ಸಬ್ಬಮ್ಮ ದೇವಿ ದೇವಸ್ಥಾನ ವಣಗೂರು ಇದರ ಆಡಳಿತ ಮಂಡಳಿಯ ಕಾರ್ಯದರ್ಶಿ. ಇದೇ ಬರುವ ಮಾರ್ಚ್ ತಿಂಗಳ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ತಾರೀಕು ಶ್ರೀ ಸಬ್ಬಮ್ಮ ದೇವಿಯ ಸುಗ್ಗಿ ಮತ್ತು ಜಾತ್ರಾ ಮಹೋತ್ಸವ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳನ್ನು ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇವೆ. ತಾವುಗಳು ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಿದ್ದೇನೆ. ಶ್ರೀ ಸಬ್ಬಮ್ಮ ದೇವಿಯ ಜಾತ್ರಾ ಮಹೋತ್ಸವವು ಪ್ರತಿ ವರ್ಷವೂ ಇಲ್ಲಿ ಅದ್ಧೂರಿಯಾಗಿ ನೆರವೇರ್ತದೆ. ಎಲ್ಲ ಭಕ್ತಾದಿಗಳು, ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಜಿಲ್ಲೆಯ ಗ್ರಾಮಸ್ಥರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ತಾವು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಶ್ರೀ ತಾಯಿಯ ದಿವ್ಯ ಆಶೀರ್ವಾದವನ್ನು ಪಡ್ಕೊಂಡು ತೀರ್ಥ ಪ್ರಸಾದವನ್ನು ಸ್ವೀಕರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ನಮ್ಮೊಂದಿಗೆ ಸಹಕರಿಸಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ಸಮಸ್ತ ಸಬ್ಬಮ್ಮ ದೇವಿ ಭಕ್ತರಿಗೆ ನಮಸ್ಕಾರಗಳು. ಸೊ ಕೂತಿನಾಡಿನ ವನಗೂರು ಮಂದೆಯ ಪ್ರತಿಷ್ಠಿತ ಶಕ್ತಿ ದೇವತೆ ಶ್ರೀ ಸಬ್ಬಮ್ಮ ದೇವಿಯ ಸುಗ್ಗಿ ಜಾತ್ರೋತ್ಸವ ಇದೇ ಬರುವ ಮಾರ್ಚ್ ಇಪ್ಪತ್ತ ಐದನೇ ತಾರೀಕಿಗೆ ನಡೀತಾ ಇದೆ. ಭಾನುವಾರ ಹಾಗೂ ಸೋಮವಾರ ನಡೀತಕ್ಕಂಥ ಈ ಸುಗ್ಗಿ ವಿಶೇಷತೆಗಳಲ್ಲಿ ವಿಶೇಷತೆ ಅಂತ ಹೇಳಿದ್ರೆ, ಇದು ನಮ್ಮ ಮಲೆನಾಡು ಭಾಗದಲ್ಲಿ ಪ್ರಪ್ರಥಮವಾಗಿ ನಡೀತಕ್ಕಂಥ ಸುಗ್ಗಿಗಳಲ್ಲಿ ಪ್ರಥಮ ಸುಗ್ಗಿ ಅಂತ ಹೇಳ್ಬೋದು. ಸೊ ನಮ್ಮ ಈ ತಾಯಿ ಎಲ್ಲ ನಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸೋದ್ರಲ್ಲಿ ಅತಿ ಮುಖ್ಯ ಪಾತ್ರ ವಹಿಸ್ತಾ ಇರ್ತಕ್ಕಂಥದ್ದು ಅನಾದಿ ಕಾಲದಿಂದ ನಡ್ಕೊಂಡು ಬರ್ತಾ ಇದೆ. ಸೊ ಹಿಂದಿನ ಕಾಲದಲ್ಲಿ ಪ್ರತಿಯೊಬ್ಬರು ಅವ್ರ ಮನೆಗಳಲ್ಲಿ ನಡೀತಕ್ಕಂಥ ಯಾವುದೇ ಶುಭ ಕಾರ್ಯಗಳಿಗೆ ಒಂದು ಮುಡಿಪನ್ನ ತೆಗೆದಿಟ್ಟು ಆ ಮುಡಿಪನ್ನ ಪ್ರತಿ ವರ್ಷ ಸುಗ್ಗಿಯ ಕಾಲದಲ್ಲಿ ಆ ದೇವಿಗೆ ಅರ್ಪಣೆ ಮಾಡ್ತಕ್ಕಂಥ ಪ್ರತೀತಿ ನಡೀತಾ ಇತ್ತು. ಸೊ ಅನೇಕ ನಮ್ಮ ಈ ವನಗೂರು ಮಂದೆಯ ಹತ್ತು ಕುಟುಂಬದ ಹದಿನೆಂಟು ಗೋತ್ರದ ಆ ಶಕ್ತಿ ದೇವತೆಯನ್ನ ಆರಾಧನೆ ಮಾಡಿ, ಪೂಜೆ ಮಾಡಿ, ಆ ದೇವಿಯ ದರ್ಶನ ಪಡ್ಕೊಂಡು ನಮ್ಮೆಲ್ಲ ಕಷ್ಟಗಳನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಸುವರ್ಣ ಅವಕಾಶ ಇಪ್ಪತ್ತೈದನೇ ತಾರೀಕು ನಡೀತಕ್ಕಂಥ ಸುಗ್ಗಿಗೆ ನಾವೆಲ್ಲ ಭಾಗವಹಿಸಿ ಆ ತಾಯಿಯ ಕೃಪೆಗೆ ಪಾತ್ರರಾಗೋಣ ಅಂತ ಕೇಳ್ಕೊತೀವಿ. ನಮಸ್ಕಾರ.
ಸತೀಶ್ ವನಗೂರು, ನಾನು ಈ ಸಬ್ಬಮ್ಮ ದೇವಿ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇರ್ತೇನೆ. ಈ ಸುಗ್ಗಿ ಇಪ್ಪತ್ನಾಲ್ಕು ಭಾನುವಾರ ಮತ್ತು ಸೋ ಇಪ್ಪತ್ತೈದು ಸೋಮವಾರದಂದು ನಡೆಯುತ್ತದೆ. ಈ ಸುಗ್ಗಿಗೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವರ ಆಶೀರ್ವಾದವನ್ನು ಪಡೆದು ಈ ಸುಗ್ಗಿಯನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತೇನೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಇದೇ ತಿಂಗಳು ಮಾರ್ಚ್ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಂದು ನಮ್ಮ ವಣಗೂರು ಸುಗ್ಗಿ ಕಾರ್ಯಕ್ರಮ ಇರುತ್ತದೆ. ಎಲ್ಲರೂ ತಪ್ಪದೆ ಭಾಗವಹಿಸಿ ಆ ಭಕ್ತಾದಿಗಳು ಈ ಸಬ್ಬಮ್ಮ ದೇವ ಕೃಪೆಗೆ ಪಾತ್ರ ಆಗಬೇಕು ಅಂತ ಕೇಳಿಕೊಳ್ತಿದ್ದೇನೆ.
ಮಲೆನಾಡಿಗರ ದೊಡ್ಡ ಹಬ್ಬವೆಂದರೆ ಸುಗ್ಗಿ ಹಬ್ಬ. ದಯವಿಟ್ಟು ಎಲ್ಲರೂ ಸಬ್ಬಮ್ಮ ದೇವಿ ಸುಗ್ಗಿ ಹಬ್ಬಕ್ಕೆ ಬರಬೇಕು ವಿನಂತಿ.
ಸಬ್ಬಮ್ಮ ದೇವಿ ಕಟ್ಟೆಯಲ್ಲಿ ಸುಗ್ಗಿ ಕುಣಿಯುವುದೇ ಒಂದು ಮೋಜು.
ಸಬ್ಬಮ್ಮ ದೇವಿಯ ಸುಗ್ಗಿ ಕಟ್ಟೆಯಲ್ಲಿ ಬಿಲ್ಲು ಕುಣಿಯುವುದೇ ಅತ್ಯಂತ ಸೊಗಸಾಗಿರುತ್ತದೆ.
ನಾನು ಈ ಸಲ ಸುಗ್ಗಿ ಹಬ್ಬಕ್ಕೆ ಬಂದು ಬಿಲ್ಲು ಕುಣಿಯುತ್ತೇನೆ.
ಶ್ರೀ ಸಬ್ಬಮ್ಮ ದೇವಿಯ ಜಾತ್ರಾ ಮಹೋತ್ಸವಕ್ಕೆ ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ.
ಸಬ್ಬಮ್ಮ ದೇವಿಯ ಸುಗ್ಗಿಯನ್ನು ಹತ್ತೂರಿನ ಹಳ್ಳಿಯವರು ಮಾಡುವುದು ಪ್ರತೀತಿ. ಈ ಬಾರಿ ಮಾಲ್ಮನೆ ಪಟ್ಲ ಗ್ರಾಮಸ್ಥರಿಗೆ ಸಿಕ್ಕಿರುವುದು ಸೌಭಾಗ್ಯ. ಎಲ್ಲರೂ ಬನ್ನಿ, ನಮ್ಮ ಜೊತೆ ಆಚರಿಸೋಣ.
ಶ್ರೀ ಸಬ್ಬಮ್ಮ ದೇವಿಯು ಬಹಳ ಶಕ್ತಿಯುತ ದೇವತೆ.
ಆ, ಈ ಜಾತ್ರಾ ಮಹೋತ್ಸವಕ್ಕೆ ನಾನು ಆಗಮಿಸ್ತಾ ಇದ್ದೇನೆ. ಎಲ್ಲರೂ ಬಂದು ಈ ಗ್ರಾಮ ದೇವತೆಯ ಆಶೀರ್ವಾದ ಪಡೆಯಬೇಕಾಗಿ ಕೇಳಿಕೊಳ್ಳುತ್ತೇನೆ.
ದೇವಿಯ ಜಾತ್ರಾ ಮಹೋತ್ಸವಕ್ಕೆ ಶುಭ ಕೋರುವವರು ಮಾಲ್ಮನೆ ಪಟ್ಲ ಗ್ರಾಮಸ್ಥರು.
ಆ, ತುಂಬಾ ವರ್ಷದಿಂದ ನಮ್ಮ ಊರಲ್ಲಿ ಸುಗ್ಗಿ ನಡೀತಾ ಇದ್ರು. ಒಂದು ಅಡ್ಡೆ ಹೊರಕ್ಕೆ ನಾವು ಹೋಗಿರಲಿಲ್ಲ. ಈ ಸರಿ ಸಬ್ಬಮ್ಮ ದೇವಿಯ ಆ, ಅಡ್ಡೆ ಹೊರಕ್ಕೆ ಹೋಗ್ಬೇಕು ಅಂತ ತುಂಬಾ ಇಷ್ಟಪಟ್ಟಿದ್ದೀನಿ.
ಸುಗ್ಗಿ ನಂತರ ದೇವ ದೇವರ ಜೊತೆ ನಾನು ಬೆಟ್ಟಕ್ಕೆ ಹೋಗ್ಬೇಕು ಅಂತ ಇದ್ದೀನಿ.
ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ನೆರವೇರಿಸಿ.
ಸಬ್ಬಮ್ಮ ದೇವಿಯ ಜಾತ್ರಾ ಮಹೋತ್ಸವವು ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ.
ಮಲೆನಾಡ ಮಡಿಲಲ್ಲಿ ಇರುವ ಸಬ್ಬಮ್ಮ ತಾಯಿಯ ಜಾತ್ರಾ ಮಹೋತ್ಸವವು ಈ ವರ್ಷ ವಿಜೃಂಭಣೆಯಿಂದ ನಡೆಯುತ್ತಿದ್ದು, ಎಲ್ಲರೂ ಈ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಶ್ರೀ ಸಬ್ಬಮ್ಮ ದೇವಿಯು ತುಂಬ ಶಕ್ತಿಯುತ ದೇವತೆ. ನೀವೇನಾದ್ರು ನೆನ್ಕೊಂಡ್ರೆ ಯಾವುದೋ ಒಂದು ರೂಪದಲ್ಲಿ ಪರಿಹಾರ ಆಗಿರುತ್ತೆ. ಸಬ್ಬಮ್ಮ ದೇವಿ ಭಕ್ತರು ಸುಗ್ಗಿ ಮತ್ತು ಜಾತ್ರೆನೂ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ.
ವಣಗೂರಿನ ಶ್ರೀ ಸಬ್ಬಮ್ಮ ದೇವಿ ಸುಗ್ಗಿ ಮತ್ತು ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಾರ್ಚ್ ಇಪ್ಪತ್ನಾಲ್ಕು, ಇಪ್ಪತ್ತೈದನೇ ತಾರೀಕು ಭಾನುವಾರ ಮತ್ತು ಸೋಮವಾರ ಎರಡು ದಿನ ಅದ್ದೂರಿಯಾಗಿ ನಡೆಯಲಿದೆ. ಅದಕ್ಕೆ ಎಲ್ಲ ಭಕ್ತಾದಿಗಳು ಸರ್ವರು ಬಂದು ಸಹಕರಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕಾಗಿ ವಿನಂತಿ.
ಇದೇ ಮಾರ್ಚ್ ತಿಂಗಳ ಇಪ್ಪತ್ತ್ನಾಲ್ಕನೇ ಭಾನುವಾರ ಮತ್ತು ಇಪ್ಪತ್ತೈದನೇ ತಾರೀಕು ಸೋಮವಾರದಂದು ನಡೆಯುವ ಸುಗ್ಗಿ ಅಂದರೆ ಜಾತ್ರಾ ಮಹೋತ್ಸವಕ್ಕೆ ಭಕ್ತಾದಿಗಳು ಭಕ್ತಿಯಿಂದ ಮೀಸಲಿದ್ದು ಶ್ರೀ ಸಬ್ಬಮ್ಮ ದೇವಿಯ ಕೃಪೆಗೆ ಪಾತ್ರರಾಗಿ ಶ್ರೀ ದೇವಿಯ ಆಶೀರ್ವಾದವನ್ನು ಪಡೆಯುವುದರ ಮೂಲಕ ನಿಮ್ಮ ನಿಮ್ಮ ಸಕಲ ಇಷ್ಟಾರ್ಥಗಳನ್ನು ಪಡೆದುಕೊಳ್ಳಿ. ಭಕ್ತಿಯಿಂದ ಬೇಡಿದರೆ ಈ ತಾಯಿಯು ಇಲ್ಲ ಎನ್ನುವ ಮಾತೇ ಇಲ್ಲ. ಎಲ್ಲರೂ ಭಕ್ತಿಯಿಂದ ತಾಯಿಯ ಸೇವೆಯನ್ನು ಮಾಡಿ ಪುಣ್ಯವನ್ನು ಪಡೆಯೋಣ ಬನ್ನಿ.
ಶ್ರೀ ವಣಗೂರು ಗ್ರಾಮ ಪಂಚ ವಣಗೂರು ಸಬ್ಬಮ್ಮ ದೇವಿ ದೇವಸ್ಥಾನದ ಗ್ರಾಮಸ್ಥರು ಮತ್ತು ಭಕ್ತಾದಿಗಳಲ್ಲಿ ವಿನಯ ವಿನಂತಿ. ಮುಂದಿನ ಈ ಮಾರ್ಚ್ ಇಪ್ಪತ್ನಾಲ್ಕು ಇಪ್ಪತ್ತೈದರಂದು ನಡೆಯುವ ವಣಗೂರು ಸಬ್ಬಮ್ಮ ದೇವಿ ದೇವಸ್ಥಾನದ ವರ್ಷದ ಆಚರಣೆಯ ಸಂದರ್ಭದಲ್ಲಿ ತಾವೆಲ್ಲರೂ ಭಾಗಿಯಾಗಿ ಗ್ರಾಮಸ್ಥರು ಮತ್ತು ಭಕ್ತಾದಿಗಳು ಗ್ರಾಮಿಯಾಗಿ ನಮ್ಮ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕಾಗಿ ತಮ್ಮೆಲ್ಲರಲ್ಲೂ ವಿನಂತಿ ಮಾಡಿಕೊಳ್ತೇನೆ.
ನಮಸ್ಕಾರ ಎಲ್ಲ ಸಬ್ಬಮ್ಮ ದೇವ ಭಕ್ತರಿಗೂ. ದಿನಾಂಕ ಇಪ್ಪತ್ನಾಲ್ಕು ಇಪ್ಪತ್ತೈದು ಮಾರ್ಚ್ ಶ್ರೀ ಸಬ್ಬಮ್ಮ ದೇವಿಯ ಉತ್ಸವ ನಡೆಯುವುದರಿಂದ ತಾವೆಲ್ಲರೂ ಬಂದು ಸಹಕಾರ ಕೊಟ್ಟು ದೇವಿಯ ದರ್ಶನ ಪಡೆದು ನಮ್ಮ ಮನಸ್ಸಂತೋಷಪಡಿಸಬೇಕಾಗಿ ಕೋರಿಕೊಳ್ಳುತ್ತೇನೆ.
ನಾವೆಲ್ಲೇ ಇದ್ರು ನಮ್ಮೂರ್ ಸುಗ್ಗಿ ಚಂದ. ನಾವು ಹೋಗ್ತಾ ಇದೀವಿ, ನೀವು ಬನ್ನಿ.
Please subscribe to get the next update.